Hi friends, Sunshine Worldಗೆ ಸ್ವಾಗತ. ಬನ್ನಿ, ಇವತ್ತು indome noodlesನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ಟೋಟಲಾಗಿ ಡಿಫ್ರೆಂಟ್ ಆಗಿರುತ್ತೆ. ನಾವು ಈ ಊರಲ್ಲಿ ಏನು ಮ್ಯಾಗಿ ಎಲ್ಲ ಬಳಸ್ತೀವಲ್ಲ, ಆ ಥರ ಏನೂ ಇರೋದಿಲ್ಲ. ಇದರಲ್ಲಿ ಟೇಸ್ಟ್ ಡಿಫ್ರೆಂಟ್ ಇರುತ್ತೆ. ಮತ್ತು ನಾವು ಇದನ್ನು ಮ್ಯಾಗಿ ಥರ ಬೇಯಿಸ್ಕೊಂಡು ತಿಂದರೆ ಖಂಡಿತ ರುಚಿ ಅಂತೂ ಇರೋದಿಲ್ಲ. ಫಸ್ಟ್ ಟೈಮ್ ಯಾರಾದರೂ ಗಲ್ಫಿಗೆಲ್ಲ ಹೋದರೆ ಈ ಥರ noodles ಎಲ್ಲ ನೀವು ತಗೊಂಡು ಬಂದರೆ ಖಂಡಿತ ನಿಮಗೆ ಈ ಫ್ಲೇವರೆಲ್ಲ ಇಷ್ಟ ಆಗಿರೋದಿಲ್ಲ. ನಾನು ಕೂಡ ಟ್ರೈ ಮಾಡಿದ್ದೆ. ನನಗೂ ಕೂಡ ಅಲ್ಲಿ ಇಂಡಿಯಾದಲ್ಲಿ ಸಿಗೋ ಥರ ಯಾವುದೇ noodles ಸಿಕ್ಕಿರಲಿಲ್ಲ. ಈವನ್ ಮ್ಯಾಗಿ ಅಂತ noodles ಸಿಕ್ಕಿದ್ರು ಈ ಥರ ಪ್ಯಾಕೆಟಲ್ಲಿ ಈ ಥರ ಸೀಸನಿಂಗ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಇದು ನೋಡಿ, ಈ ಥರ ಒಂದು ಸೀಸನಿಂಗ್ ಆಯಿಲ್ ಇರುತ್ತೆ. ಇದರಲ್ಲಿ ಸೋಯಾ ಸಾಸ್ ಮತ್ತು ಬೇರೆ ಬೇರೆ ಕೆಲವು ವಿನೆಗರ್ ಈ ಥರ ಎಲ್ಲ ಫ್ಲೇವರ್ ಇರುತ್ತೆ. ಬೇರೆ ಟೇಸ್ಟಿಂಗ್ ಪೌಡರೆಲ್ಲ ಇರುತ್ತೆ. ನಾವು ಮ್ಯಾಗಿ ಥರ ಇದನ್ನು 2 ಮಿನಿಟ್ಸಲ್ಲಿ ಬೇಯಿಸ್ಕೊಂಡು ತಿಂತೀವಿ ಅಂದರೆ ಖಂಡಿತ ನಮ್ಮಿಂದ ಇದನ್ನು ತಿನ್ನೋದಕ್ಕೆ ಆಗೋದಿಲ್ಲ. ನಾನು ಕೂಡ ಫಸ್ಟ್ ಟೈಮ್ ಗಲ್ಫ್ಗೆ ಹೋದಾಗ ಇದೇ ಥರ ಬೇಯಿಸ್ಕೊಂಡು ತಿಂದು ಅದನ್ನು ಖಂಡಿತ ನಾನು ಇಷ್ಟಪಟ್ಟಿರಲಿಲ್ಲ. ಈ ಥರ ನೀವು ಮಾಡೋದ್ರಿಂದ indome noodlesನ್ನು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲಿ ನಾನು ಸ್ವಲ್ಪ ಆಯಿಲನ್ನು ಹಾಕಿ 2 ಮೊಟ್ಟೆನ ಸ್ಕ್ರ್ಯಾಂಬಲ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪನ್ನೆಲ್ಲ ಏನೂ ಸೇರಿಸ್ಕೊಂಡಿಲ್ಲ, ಯಾಕಂದರೆ ಈ indome noodlesಲ್ಲಿ ಏನು ಮಸಾಲೆ ಫ್ಲೇವರ್ಸ್ ಎಲ್ಲ ಏನಿರುತ್ತಲ್ವ, ಅದರಲ್ಲಿ ಆಗುವಷ್ಟು ಅಂದರೆ ಬೇಕಾಗುವಷ್ಟು ಉಪ್ಪಿನಂಶ ಅಥವಾ ಸ್ಪೈಸಸ್ ಎಲ್ಲದೂ ಇರುತ್ತೆ. ನಾನು ಇದಕ್ಕೆ ಉಪ್ಪಾಗಲಿ ಬೇರೆ ಯಾವುದನ್ನು ಕೂಡ ಆ್ಯಡ್ ಮಾಡ್ಕೊಂಡಿಲ್ಲ. ಜಸ್ಟ್ 2 ಮೊಟ್ಟೆನ ಈ ಥರ ಸ್ಕ್ರ್ಯಾಂಬಲ್ ಮಾಡ್ಕೊಂಡಿದ್ದೀನಿ. ಇಂಡಿಯನ್ಸ್ಗೆ ಈ indome noodles ಎಲ್ಲ ಖಂಡಿತ ತಿನ್ನೋದಕ್ಕೆ ಆಗಲ್ಲ. ಇದು ಇಂಡೋನೇಷ್ಯನ್ ಅಥವಾ ಥೈಲ್ಯಾಂಡ್ ಅಥವಾ ಫಿಲಿಪೀನ್ಸ್ ಅಥವಾ Gulf countryಲಿರೋ ಅರಬ್ಗಳಿಗೆಲ್ಲ ಓಕೆ. ಆದರೆ ಇಂಡಿಯನ್ಸ್ಗೆ ಖಂಡಿತ ಈ indome noodlesನ್ನು ಮ್ಯಾಗಿ ಥರ ತಿನ್ನೋದಕ್ಕೆ ಆಗೋದಿಲ್ಲ. ಇವಾಗ ನಾನು ಎಗ್ಗನ್ನು ಸೈಡಿಗೆ ಇಟ್ಕೊಂಡಿದ್ದೀನಿ. ಅದೇ ಪ್ಯಾನ್ಗೆ ಸ್ವಲ್ಪ ಆಯಿಲನ್ನು ಹಾಕಿ ಒಂದು ಚಿಕ್ಕ ಈರುಳ್ಳಿನ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ. ಬೇರೆ ಏನನ್ನು ಆ್ಯಡ್ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದು ಈರುಳ್ಳಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಮಸಾಲೆ ಇದರಲ್ಲಿ ಚಿಲ್ಲಿ ಪೌಡರ್ ಏನಿದೆ ಅಲ್ವಾ, ಅದು ಜಸ್ಟ್ ಅಂದರೆ ಜಸ್ಟ್ 1 ಗ್ರಾಮಷ್ಟು ಕೂಡ ಇಲ್ಲ, ಅಷ್ಟು ಕಡಿಮೆ ಚಿಲ್ಲಿ ಫ್ಲೇವರ್ ಇರುತ್ತೆ. ನೋಡಿ, ಇಷ್ಟೇ ಇರುತ್ತೆ ಚಿಲ್ಲಿ ಪೌಡರ್, 1 ಗ್ರಾಮ್ ಆಗುವಷ್ಟು ಚಿಲ್ಲಿ ಪೌಡರ್, ಇದಿಷ್ಟೇ ಚಿಲ್ಲಿ ಪೌಡರ್ ಇರುತ್ತೆ. ಇದರಲ್ಲೇ ಎಲ್ಲ ಸ್ಪೈಸಸ್ಸು ಕೂಡ ಇರುತ್ತೆ. ಯಾಕಂದರೆ ಅರಬ್ ಕಂಟ್ರಿಯಲ್ಲಿ ಯಾರು ಕೂಡ ಅಷ್ಟೊಂದು ಸ್ಪೈಸಸ್ ಎಲ್ಲ ತಿನ್ನೋದಿಲ್ಲ. ನಾವು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಇದು ಟೇಸ್ಟಿಂಗ್ ಪೌಡರ್. ಇದರಲ್ಲಿ ಬೇರೆ ಬೇರೆ ಫ್ಲೇವರ್, ಅಂದರೆ ಇದು ಚಿಕನ್ ಕರಿ ಫ್ಲೇವರ್. indome noodlesಲ್ಲಿ ಬೇರೆ ಬೇರೆ ಫ್ಲೇವರ್ಸ್ ಎಲ್ಲ ಇರುತ್ತೆ. ನಾನು ತಗೊಂಡಿರೋದು ಚಿಕನ್ ಕರಿ ಫ್ಲೇವರ್ದು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಆದರೆ ಬೇಯಿಸ್ಕೊಂಡು ತಿಂತೀರಿ ಅಂದರೆ ಖಂಡಿತ ಆಗೋದಿಲ್ಲ. ಇವಾಗ ಈ ಸೀಸನಿಂಗ್ ಆಯಿಲ್ ಏನಿರುತ್ತಲ್ವ, ಇದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈವನ್ ಅಲ್ಲಿ ಗಲ್ಫಲ್ಲಿ ಮ್ಯಾಗಿ ಸಿಕ್ಕಿದ್ರು ಈ ಥರ ನಿಮಗೆ ಸೀಸನಿಂಗ್ ಆಯಿಲ್ ಸಿಗುತ್ತೆ. ಬೇರೆ ಅಂದರೆ ಸೋಯಾ ಸಾಸ್ ಎಲ್ಲ ಮಿಕ್ಸ್ ಆಗಿರೋದು 2-3 ಸ್ಯಾಕೆಟ್ ಸಿಗುತ್ತೆ.
ಇಲ್ಲಿ ಸಿಗೋ ಥರ ಖಾಲಿ ಒಂದು ಮಸಾಲೆ ಪೌಡರ್ ಪ್ಯಾಕೆಟ್ ಮಾತ್ರ ಅಲ್ಲ. ಇವಾಗ ನಾನು ಈ ನೂಡಲ್ಸನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೂಡಲ್ಸನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು 200 ml ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಚಿಕ್ಕ ಲೋಟದಲ್ಲಿ 2 ಲೋಟ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದು ಇಂಡಿಯಾದಲ್ಲಿ 10 ರೂಪಾಯಿ ಪ್ಯಾಕೆಟ್ ನೂಡಲ್ಸ್ ಸಿಗುತ್ತಲ್ವ, ಅಷ್ಟೇ ಕ್ವಾಂಟಿಟಿಯಲ್ಲಿದೆ. ಇಲ್ಲಿ ನೋಡಿ, ಇದು curry flavour, chicken curry flavour ತುಂಬಾ ಟೇಸ್ಟಿಯಾಗಿರುತ್ತೆ. ಆದರೆ ನೀವು ಬೇಯಿಸ್ಕೊಂಡು ತಿನ್ನೋ ಥರ ಮಾತ್ರ ಖಂಡಿತ ಆಗೋದಿಲ್ಲ, ತುಂಬಾ ಆಡ್ ಆಗಿರುತ್ತೆ ಫ್ಲೇವರ್. ಈ ಥರ ನೀವು ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದು ನಾನು ಗಲ್ಫಿಂದ ತಂದಿದ್ದು. ಈ ಥರ ಇಲ್ಲಿ ಊರಲ್ಲಿ ನನಗಂತೂ ಗೊತ್ತಿಲ್ಲ ಎಲ್ಲಿ ಸಿಗುತ್ತೆ ಅಂತ ಈ ಥರ ನೂಡಲ್ಸನ್ನು. ಅಲ್ಲಿ ಗಲ್ಫಲ್ಲಿ ಇರುವವರಿಗೆ ನಾವು ಕೆಲಸಕ್ಕೆಲ್ಲ ಹೋಗುವಾಗ ನಮಗೆ ಅರ್ಜೆಂಟಿಗೆ ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಮಾಡೋದಕ್ಕೆ ಆಗೋಲ್ಲ ಅಂದರೆ ಈ ಥರ ಬೇಯಿಸ್ಕೊಂಡು ತಿನ್ನೋದಕ್ಕೆ ಆಗೋದಿಲ್ಲ. ಈ ಥರ ನಾವು ಅರ್ಜೆಂಟಿಗೆ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅಲ್ಲಿ ಇಂಡಿಯನ್ ರೆಸ್ಟೋರೆಂಟ್ ಎಲ್ಲ ತುಂಬಾ ರೇರ್ ಇರುತ್ತೆ ಕೆಲವು ಏರಿಯಾಗಳಲ್ಲಿ. ಸಿಟಿಯಲ್ಲಿ ಹೋದರೆ ಮಾತ್ರ ಕೆಲವು ರೆಸ್ಟೋರೆಂಟ್ ಎಲ್ಲ ಇರುತ್ತೆ ಇಂಡಿಯನ್ ಫುಡ್ದು. ಇವಾಗ ನಾನು ಸ್ಕ್ರ್ಯಾಂಬಲ್ ಮಾಡ್ಕೊಂಡಿರೋ ಎಗ್ಗನ್ನು ಸೇರಿಸ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ನೀವು ಮಾಡಿಕೊಂಡ್ರೆ. ಆದರೆ ಉಪ್ಪು ಅಥವಾ ಬೇರೆ ಯಾವುದೇ ಸ್ಪೈಸಸನ್ನು ಆ್ಯಡ್ ಮಾಡೋ ಥರ ಏನೂ ಇರೋದಿಲ್ಲ, ಯಾಕಂದರೆ ಟೇಸ್ಟೇ ಡಿಫ್ರೆಂಟ್ ಆಗಿಬಿಡುತ್ತೆ. ಇದಕ್ಕೆ ತುಂಬಾ ಉಪ್ಪಿರೋದ್ರಿಂದ ಇದನ್ನು ಬೇಯಿಸ್ಕೊಂಡು ತಿನ್ನೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳಿದ್ದು ಉಪ್ಪನ್ನಂತೂ ಯಾವುದೇ ಕಾರಣಕ್ಕೂ ಆ್ಯಡ್ ಮಾಡ್ಕೊಳ್ಬೇಡಿ. ಇವಾಗ ನಾನು ಸ್ವಲ್ಪ ಸ್ಪ್ರಿಂಗ್ ಆನಿಯನನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದ್ಸಲ ನೀವು ಈ ಥರ indome noodles ಎಲ್ಲ ಸಿಕ್ಕಿದರೆ ಈ ಥರ ಮಾಡಿಕೊಂಡು ತಿನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್.